R Ashok ವಿರುದ್ಧ ನೂರು ಪ್ಲಸ್ ಕೋಟಿ ಅಕ್ರಮ ಆರೋಪ, ದಾಖಲೆ ಬಿಡುಗಡೆ ಮಾಡಿದ ಹೋಮ್ ಮಿನಿಸ್ಟರ್. ಸಿದ್ದು ವಿರುದ್ಧ ಅಬ್ಬರಿಸುವ ಅಶೋಕ್ ಈಗೇನ್ ಹೇಳ್ತಾರೆ? ಸಿಎಂ siddaramaiah ವಿರುದ್ಧ ಸಾಚಾಗಳ ರೀತಿ ಕಿಡಿಕಾರುತ್ತಿರೋ bjp ನಾಯಕರ ಒಂದೊಂದೇ ಕರ್ಮಕಾಂಡಗಳು ತೆರೆದುಕೊಳ್ತಾ ಇವೆ. ಅದರಲ್ಲೂ ವಿಪಕ್ಷ ನಾಯಕ r ashok ಅವರ ವಿರುದ್ಧ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನಿನ ಹಗರಣದ ದಾಖಲೆಗಳನ್ನು ರಾಜ್ಯ congress ನಾಯಕರು ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಏನಿದು r ashok ಅವರ ವಿರುದ್ಧದ ಆರೋಪದ ದಾಖಲೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಿಪಕ್ಷ ನಾಯಕ r ashok ವಿರುದ್ಧದ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನಿನ ಹಗರಣದ ದಾಖಲೆಯನ್ನ congress ಸಚಿವರು ಬಿಡುಗಡೆ ಮಾಡಿದ್ದಾರೆ. ನಿನ್ನೆ ಕೆಪಿಸಿಸಿ ಕಚೇರಿಯಲ್ಲಿ ಜಂಟಿ ಸುದ್ದಿಗೋಷ್ಠಿ ನಡೆಸಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಚಿವ ಎಚ್ ಕೆ ಪಾಟೀಲ್ r ashok ಅವರಿಗೆ ಸಂಬಂಧಿಸಿದ ಹಗರಣದ ದಾಖಲೆಯನ್ನ ರಿಲೀಸ್ ಮಾಡಿದ್ದಾರೆ. ಹಾಗಾದ್ರೆ ಆ ದಾಖಲೆಗಳಲ್ಲಿ ಏನಿದೆ ಗೊತ್ತಾ? ಅದನ್ನ ಖುದ್ದು ಪರಂ ಮತ್ತು ಎಚ್ ಕೆ ಪಾಟೀಲ್ ಅವರೇ ಹೇಳಿದ್ದಾರೆ. lottegollahalli ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಜಮೀನಿನ ಹಗರಣ ಇದು. ವಿತ್ ರೆಕಾರ್ಡ್ಸ್ ನಾವು ನಿಮ್ಮ ಮುಂದೆ ಮಂಡಿಸುತ್ತೇವೆ. Lottegollahalli survey number ten bar ಒಂದರಲ್ಲಿ ಮೂವತ್ತೆರಡು ಗುಂಟೆ ಜಮೀನನ್ನ ಬಿಡಿಎ ನೋಟಿಫೈ ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಫೆಬ್ರವರಿಯಲ್ಲಿ ಬಿಡಿಎ ಭೂಸ್ವಾಧೀನಕ್ಕೆ ಮೊದಲ ನೋಟಿಫಿಕೇಶನ್ ಹೊರಡಿಸಿತ್ತು. ಇಪ್ಪತ್ತಾರು ಫೆಬ್ರವರಿ ಎರಡ್ ಸಾವಿರದ ಮೂರರಲ್ಲಿ ಹಾಗೂ ಎರಡ್ ಸಾವಿರದ ಏಳರಲ್ಲಿ ಈ ಜಮೀನನ್ನ ಅಕ್ರಮವಾಗಿ ಕಬಳಿಸಲಾಗಿದೆ. ಬಿಡಿಎ ನೋಟಿಫಿಕೇಶನ್ಗೂ ಮೊದಲು ಈ ಜಮೀನು ರಾಮಸ್ವಾಮಿ ಎನ್ನುವವರ ಒಡೆತನದಲ್ಲಿತ್ತು. ಅದಾದ ಬಳಿಕ ಈ ಜಮೀನು ಇಪ್ಪತ್ತಾರು ವರ್ಷ ಬಿಡಿಎ ಒಡೆತನದಲ್ಲಿತ್ತು. ಆದ್ರೆ ಎರಡ್ ಸಾವಿರದ ಮೂರರಲ್ಲಿ ಒಂದು ಬಾರಿ ಹಾಗೂ ಎರಡ್ ಸಾವಿರದ ಏಳರಲ್ಲಿ r ashok ಶುದ್ಧ ಕ್ರಯ ಮಾಡಿಸಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. r ashok ಅವರು ಮೂವತ್ತೆಂಟು ಗುಂಟೆ ಬಿಡಿಎ ಭೂಮಿಯನ್ನ ಅಕ್ರಮವಾಗಿ ರಿಜಿಸ್ಟರ್ ಮಾಡಿಸಿಕೊಂಡಿದ್ದಾರೆ. ಹದಿನಾರು ಹತ್ತು ಎರಡ್ ಸಾವಿರದ ಒಂಬತ್ತರಲ್ಲಿ ರಾಮಸ್ವಾಮಿ ಕಡೆಯವರಿಂದ ಈ ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿಕೊಳ್ಳಲು ಅರ್ಜಿ ಸಲ್ಲಿಸುತ್ತಾರೆ. ಅಂದಿನ ಮುಖ್ಯಮಂತ್ರಿಯಾಗಿದ್ದ ಬಿ ಎಸ್ ಯಡಿಯೂರಪ್ಪನವರು ಆ ಕಡತದ ಮೇಲೆ ಕೂಡಲೇ ಮಂಡಿಸಿ ಎಂದು ಬರೆದು ಸಹಿ ಹಾಕಿದ್ದಾರೆ.
Ramaswamy is no more a owner. ಆದರೂ ಅವನು ಜಮೀನನ್ನು ಅಶೋಕ್ ಅವ್ರಿಗೆ ಮಾರಿದ್ದಾನೆ. ಇನ್ ಆ್ಯಕ್ಚುಯಲ್ ಫ್ಯಾಕ್ಟ್ ಡಿನೋಟಿಫಿಕೇಶನ್ ಮಾಡಿಸ್ಕೋಬೇಕಾಗಿದ್ದು ಅಶೋಕ್ ಅವ್ರು ಮಾಡಿಸ್ಕೋಬೇಕು. ಆದರೆ ಅಶೋಕ್ ಅವರು ಓನರ್ ಅಲ್ಲ, ರಾಮಸ್ವಾಮಿನೂ ಓನರ್ ಅಲ್ಲ. ಆದರೆ ರಾಮಸ್ವಾಮಿ ಕಡೆಯಿಂದ ಡಿನೋಟಿಫಿಕೇಷನ್ಗೆ ಅರ್ಜಿ ಕೊಡಿಸ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು ಆ ಕಡತದ ಮೇಲೆ ಕೂಡಲೇ ಮಂಡಿಸಿ ಅಂತ ಬರೀತಾರೆ.
ಅಸಲಿಗೆ ಈ ಸರ್ವೆ ನಂಬರ್ ಜಮೀನಿನ ಮಾಲೀಕತ್ವ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬಂದಿದೆ. ಆದ್ರೆ ರಾಮಸ್ವಾಮಿಯಿಂದ r ashok ಕ್ರಯ ಮಾಡಿಸಿಕೊಂಡಿದ್ದಾರೆ. ಇದು ಹೇಗೆ ಸಾಧ್ಯ ಅಂತ ಪ್ರಶ್ನಿಸಿದ್ದಾರೆ. ಜಿ ವಿ ಅತ್ರಿ ಎಂಬುವವರು ಲೋಕಾಯುಕ್ತದಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಪಿಟಿಷನ್ ಹಾಕಿದ್ರು. ಪಿಟಿಷನ್ ಲೋಕಾಯುಕ್ತಕ್ಕೆ ಸಲ್ಲಿಕೆಯಾದ ಮೇಲೆ r ashok ಜಮೀನು ವಾಪಸ್ ಕೊಡುವ ನಿರ್ಧಾರ ಮಾಡ್ತಾರೆ. ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಹನ್ನೊಂದರಲ್ಲಿ ಬಿಡಿಎಗೆ ವಾಪಸ್ ಕೊಡುವ ಬಗ್ಗೆ ಪತ್ರ ಬರೆದಿದ್ರು. ಬಿಡಿಎ ಸ್ವತ್ತನ್ನೇ r ashok ವಾಪಸ್ ಬಿಡಿಎಗೆ ಕೊಡಲು ಯಾರೀತ? ಈ ಕೇಸ್ ಹೈಕೋರ್ಟ್ ಮೆಟ್ಟಿಲೇರುತ್ತೆ. ಈ ವೇಳೆ ಹೈಕೋರ್ಟ್ ಈ ಜಾಗ ಸದ್ಯ ಬಿಡಿಎ ಕೈಗೆ ಸೇರಿದೆ, ಹೀಗಾಗಿ ಆರೋಪಿತರ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ ಹಾಕುವ ಅಗತ್ಯವಿಲ್ಲ ಅಂತ ಹೈಕೋರ್ಟ್ ಹೇಳಿತ್ತು. ಹೀಗಾಗಿ ಆರೋಪಿತರ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ ಹಾಕುವ ಅಗತ್ಯವಿಲ್ಲ ಅಂತೇಳಿ ಹೈಕೋರ್ಟ್ ಹೇಳಿತ್ತು ಅಂತ ತಿಳಿಸಿದ್ದಾರೆ. ಈಗ siddaramaiah ಪತ್ನಿಯವರು ವಾಪಸ್ ಕೊಟ್ಟ ಮೇಲೂ ಬಿಜೆಪಿಗರು ಏನ್ ಹೇಳ್ತಿದ್ದಾರೆ? ನಿಮ್ಮದಲ್ಲದ ಜಮೀನನ್ನ ನೀವು ವಾಪಸ್ ಕೊಟ್ಟು ಬಂದಿದ್ದೀರಿ, ನೀವೀಗ ಉಡುಗೊರೆಯಾಗಿ ಸಿಕ್ಕ ಜಮೀನು ವಾಪಸ್ ಕೊಟ್ಟ ಮೇಲೂ ಆರೋಪ ಮುಂದುವರಿಸುತ್ತೀರಿ ಎಂದಿದ್ದೀರಿ.
ಸಿಎಂ siddaramaiah ಶ್ರೀಮತಿಗೆ ಸಿಕ್ಕ ಉಡುಗೊರೆ ಮೂಡಾಗೆ ವಾಪಸ್ ಕೊಟ್ಟಿದ್ದಾರೆ. ವಾಪಸ್ ಕೊಟ್ಟ ಮೇಲೂ bjp ನಾಯಕರು ತಗಾದೆ ಮಾಡುತ್ತಾರೆ. ನೀವೀಗ ಅಕ್ರಮ ಮಾಡಿರೋದು ಒಪ್ಪಿಕೊಂಡಂತಾಯ್ತು ಅಂತ ಹೇಳಿದ್ದಾರೆ. r ashok ಅವರಿಗೆ ದೊಡ್ಡ ಜವಾಬ್ದಾರಿ ಇದೆ. ಸರ್ಕಾರದ ಜಾಗ ಕಬಳಿಸಿ ಸಿಕ್ಕಾಕೊಂಡಂತಾಯ್ತು ಅಂತ r ashok ಹೇಳಿದ್ದಾರೆ. ಈಗ ನಾವು bjp ಅವಧಿಯಲ್ಲಿ ಆದ ಕೆಲವು ಪ್ರಕರಣಗಳನ್ನ ರಾಜ್ಯದ ಜನತೆಯ ಮುಂದೆ ತರುತ್ತಿದ್ದೇವೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ತಮ್ಮದಲ್ಲದ ಜಮೀನನ್ನ ವಾಪಸ್ ಕೊಟ್ಟು ಆರೋಪ ಮುಕ್ತವಾಗಿರೋ r ashok ಅವರು ಈಗ siddaramaiah ಪತ್ನಿ ವಿಚಾರದಲ್ಲಿ siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳ್ತಾ ಇರೋ ಇವರಿಗೆ ಅದ್ಯಾವ ನೈತಿಕತೆ ಇದೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.